ನೋಡಿ, ಅನೇಕ ಬಾರಿ ಮದ್ರಸವೇ ಮೂಲ ಕಾರಣ, ಮದ್ರಸದಿಂದ ಹೊರಬರುವ ಜನರೇ ಇದಕ್ಕೆ ಕಾರಣ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಪ್ರವೀಣ್ ನೆಟ್ಟಾರು ಕೇಸ್ ಆಗಿರ್ಬೋದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಟೌನ್ ಹಾಲ್ ಅಲ್ಲಿ ತೇಜಸ್ವಿ ಸೂರ್ಯ ಅವರು ನಡೆಸುವ ಕಾರ್ಯಕ್ರಮ, ಅದರಲ್ಲಿ ಅಟ್ಯಾಕ್ ಮಾಡಿರೋ ಕೇಸ್ ಆಗಿರ್ಬೋದು, ಸಣ್ಣ ಪುಟ್ಟ ಬಾಂಬ್ ಬ್ಲಾಸ್ಟ್ ಕೇಸ್ ಆಗಿರ್ಬೋದು, ಇದಕ್ಕೆಲ್ಲ ಮೂಲ ಕಾರಣ ಮದ್ರಸದಲ್ಲಿ ಹೇಳ್ಕೊಡುವ ಗಜ್ವಾಯೆ ಹಿಂದ್. ಅಂದರೆ ಎರಡ್ ಸಾವಿರದ ನಲವತ್ತೇಳಕ್ಕೆ ನೂರು ವರ್ಷದ ಸ್ವತಂತ್ರ ಬಂದಾದ್ಮೇಲೆ ಹೇಗೆ ಜಾತಿ ಆಧಾರದ ಮೇಲೆ ಪಾಕಿಸ್ತಾನ ಮತ್ತು ಹಿಂದೂಸ್ತಾನ ಆಯ್ತು, ಅದರ ಅನುಗುಣವಾಗಿ ಭಾರತವನ್ನ ಮುಸ್ಲಿಂ ರಾಷ್ಟ್ರ ಮಾಡ್ಬೇಕಂತ ಹೊರಟಿದ್ದಾರೆ. ಅದಕ್ಕೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಧಿಕ್ಕಾರ ಇದೆ. ಪೊಲೀಸ್ ಅವರು ಕಠಿಣ ಕ್ರಮವನ್ನು ತಗೋಬೇಕು. ನೀವು ಅವರಿಗೆ ಮಲ್ಮಲ್ ಟೋಪಿ ಹಾಕಿ ಶಾಲ್ ಹಾಕಿ ಸನ್ಮಾನ ಮಾಡಿದ್ರೆ ಈ ತರದ ಘಟನೆಗಳು ಎಲ್ಲ ಕಡೆ ನಡೆಯುತ್ತೆ. ಪೊಲೀಸ್ ಅವರಿಗೆ ನಮ್ಮ ಒಂದು ವಿನಂತಿ ಇದೆ, ಈ ತರ ಕಿಡಿಗೇಡಿತನಗಳನ್ನ ಆಗೋದನ್ನ ನಿಲ್ಲಿಸಿ, ಇಲ್ಲ ಅಂದ್ರೆ ನಿಮ್ಮ ಕೈಯನ್ನ ಮಿತಿ ಮೀರಿ ಹೋಗುತ್ತೆ. ನಾವು ಹೇಗೆ ಈಗ ಅಸಹಾಯಕರಾಗಿದ್ದೀರೋ ನೀವು ಮುಂದಿನ ದಿನಗಳಲ್ಲಿ ಅಸಹಾಯಕರಾಗ್ತೀರಾ. ರಾಜಕೀಯ ಪಕ್ಷದ ಒಂದು ಬೊಂಬೆ ಆಟದಲ್ಲಿ ನೀವು ಅಸಹಾಯಕರಾಗ್ತೀರಾ. ಪೊಲೀಸರೇ, ನೀವು ನಿಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡಿ ಇವತ್ತು Bengaluru ಇನ ನಾಗರಿಕರಿಗೆ ಒಂದು ಸಂತ ಶಾಂತಿಯ ಸಂದೇಶವನ್ನು ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ.
Okay sir, thank you.